ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಕಾನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಯಲ್ಲಿ ಕಳೆದ ಒಂದು ವರ್ಷಕ್ಕೂ ಹೆಚ್ಚು ಕಾಲದಿಂದ ಉಪಟಳ ನೀಡ್ತಾ ಇದ್ದ ಒಂಟಿ ಸಲಗವನ್ನ ಹಿಡಿಯಲು ಅರಣ್ಯ ಇಲಾಖೆ ಸಜ್ಜಾಗಿದೆ. ವಗಡೆ, ಕಾನೂರು, ಬಾಳೆಹಿತ್ತಲು, ಸಾತ್ವಾನಿ, ಗುಂಡ್ವಾನಿ, ಗುಬ್ಬಿಗ, ಹೊರಬೈಲು, ನೇರ್ಲೆ, ಗೋಣಿಕೊಪ್ಪ, ಚಿಟ್ಟಿಕೊಡಿಗೆ ಸೇರಿ ಅನೇಕ ಹಳ್ಳಿಯಲ್ಲಿ ಈ ಸಲಗವು ಭತ್ತದ ಗದ್ದೆ, ಅಡಕೆ ತೋಟ, ಬಾಳೆ ತೋಟಗಳಿಗೆ ನುಗ್ಗಿ ಬೆಳೆಹಾನಿ ಮಾಡ್ತಾ ಇದೆ. ಹಗಲು ಕಾಡಲ್ಲಿ ಅಡಗಿಕೊಂಡು ರಾತ್ರಿ ಹೊತ್ತಲ್ಲಿ ಗ್ರಾಮಗಳಿಗೆ ನುಗ್ಗುವ ಈ ಸಲಗದಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದು, ಈ ಗ್ರಾಮಗಳ ಜನ ಹಲವು ಬಾರಿ ಅರಣ್ಯ ಇಲಾಖೆ ಮತ್ತು ಜನಪ್ರತಿನಿಧಿಗಳಿಗೆ ದೂರು ಕೊಟ್ಟಿದ್ರು. ಹೀಗಾಗಿ ಈ ಪುಂಡಾನೆಯನ್ನ ಸೆರೆ ಹಿಡಿಯುವಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಆದೇಶಿಸಿದ್ರು. ಹೀಗಾಗಿ ಸಲಗವನ್ನ ಹಿಡಿಯಲು ಸಕ್ರೆ ಬೈಲ್ನಿಂದ 3 ಆನೆಗಳು ಮತ್ತು ಕುಶಾಲನಗರದಿಂದ ದುಬಾರಿಯಿಂದ 3 ಆನೆಗಳು ಸೇರಿ ಒಟ್ಟು 6 ಆನೆಗಳು ಗುಡ್ಡ ಹಳ್ಳಕ್ಕೆ ಆಗಮಿಸಿದೆ. ಕೊಪ್ಪ ಡಿಎಫ್ಒ ಅವರ ಮಾರ್ಗದರ್ಶನದಲ್ಲಿ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಲಿದ್ದಾರೆ. ಕಳೆದ 15 ದಿನಗಳಿಂದ ಸಲಗದ ಚಲನವಲನವನ್ನ ಟ್ರ್ಯಾಕ್ ಮಾಡಲಾಗಿದ್ದು, ಆನೆಯನ್ನ ಶೀಘ್ರದಲ್ಲಿ ಹಿಡಿಯುವ ವಿಶ್ವಾಸವನ್ನ ಅರಣ್ಯ ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ.